Hi friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸ್ನೇಹಿತರೆ, ನಾವು ಬೆಳಗಿನ ಟಿಫನ್ಗೆ ನಾವು ಇವತ್ತು ಶಾವಿಗೆ ಉಪ್ಪಿಟ್ಟು ಮತ್ತು ಒಂದು ಜ್ಯೂಸನ್ನು ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನಾನೀಗ ಗ್ಯಾಸ್ ಮೇ ಗ್ಯಾಸ್ ಸ್ಟವ್ ಆನ್ ಮಾಡೀನಿ. ಆನ್ ಮಾಡಿಬಿಟ್ಟು ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಸಾಸಿವೆ ಜೀರಿಗೆಯನ್ನು ಹಾಕಿದ್ದೀನಿ ನಾನು. ಅದು ಜೋರಾಗಿ ಸ್ವಲ್ಪ ಚಟಪಟ ಸಿಡಲಿ ಸ್ನೇಹಿತರೆ, ಹಾಗಾಗಿ ಸ್ವಲ್ಪ ವೇಟ್ ಮಾಡ್ತಾಯಿದ್ದೀನಿ. ಈಗ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಆಲ್ರೆಡಿ ಎಣ್ಣೆ ಕಾದ್ಬಿಟ್ಟಿದೆ, ಕರಿಬೇವು ಚಟಪಟ ಸಿಡಿತಾ ಇದೆ. ಈಗ ಇದಕ್ಕೆ ಈಗ ಇದಕ್ಕೆ ನಾವು ಕಟ್ ಮಾಡಿರ್ತಕ್ಕಂಥ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ ಸ್ನೇಹಿತರೆ. ಹಾಗೆ ಅದಾದ ನಂತರ ನಾವು ಕಟ್ ಮಾಡಿರುವಂಥ ಹಸಿಮೆಣ್ಸಿಕಾಯನ್ನು ಹಾಕ್ಕೊಳ್ಳೋಣ. ಇವಾಗ ಹಾಕಿದ್ದೀವಲ್ಲ, ಇದನ್ನು ನೀಟಾಗಿ ಸೌಟಿಂದ ತಿರುಗಿಸ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಒಂದು ಐದು ನಿಮಿಷ ನೀಟಾಗಿ ಇದನ್ನು ಹಾಗೆ ಸಿಮ್ನಲ್ಲಿಟ್ಟು ನೀಟಾಗಿ ಫ್ರೈ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗಲಿ ಸ್ನೇಹಿತರೆ. ಇದು ಫ್ರೈ ಆದ ನಂತರ ಈ ಕಡೆ ಒಂದು ನಾವು ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ ನಾವು ಶಾವಿಗೆಯನ್ನು ಹಾಕಿಬಿಟ್ಟು ಹುರಿದುಕೊಳ್ಳೋಣ. ಇದನ್ನು ಸಿಮ್ನಲ್ಲಿ ಇಟ್ಕೊಂಡು ನಾವು ಶಾವಿಗೆಯನ್ನು ಹುರಿದುಕೊಳ್ಬೇಕು. ಇಲ್ಲಾಂದರೆ ಸ್ಟೀಲ್ ಪಾತ್ರೆಯನ್ನು ಇಟ್ಕೊಂಡಿವಲ್ಲ ಫ್ರೆಂಡ್ಸ್, ಅದಕ್ಕೆ ಸೀದೋಗ್ಬಿಡುತ್ತೆ ಶಾವಿಗೆ. ಹಾಗಾಗಿ ನಾವು ಸಿಮ್ನಲ್ಲೇ ಇದನ್ನ ಇಟ್ಕೊಂಡು ಶಾವಿಗೆಯನ್ನು ಹುರಿಬೇಕು. ಸಂಡೇ ಆಗಿರೋದ್ರಿಂದ ಏನು ಮಾಡೋಣ ಡಿಶಸ್ ಅಂದ್ಕೊಂಡು ನಾನು ಒಂದು ಡ್ರಿಂಕನ್ನು ಹಾಗೆ ಒಂದು ಡ್ರಿಂಕನ್ನು ಮಾಡಿಕೊಂಡು ನೆಕ್ಸ್ಟು ಶಾವಿಗೆ ಉಪ್ಪಿಟ್ಟನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಂತರ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳೋಣ.
ನಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆಯನ್ನು ಹಾಕ್ಕೊಂಡು ತಿರುಗಿಸಿದರೆ ಅದು ತಳ ಹಿಡಿಯೋಂಗಿಲ್ಲ ಸ್ನೇಹಿತರೆ. ಹಾಗಾಗಿ ನೀಟಾಗಿ ಒಂದಕ್ಕೊಂದು ಅಂಟ್ಲಾರ್ದೆ ಇರೋ ರೀತಿಗೆ ನಾವು ಶಾವಿಗೆಯನ್ನು ನೀಟಾಗಿ ತಿರುಗಿಸ್ಕೊಂಡು ಶಾವಿಗೆ ಕೂಡ ಉಪ್ಪಿಟ್ಟು ಕೂಡ ಉದುರುದ್ರಾಗಿ ಬರುತ್ತೆ. ಈ ರೀತಿ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳೋದ್ರಿಂದ ಶಾವಿಗೆ ಉಪ್ಪಿಟ್ಟು ಉದುರುದ್ರಾಗಿ ಬರುತ್ತೆ ನಮಗೆ. ಹಾಗಾಗಿ ಇದನ್ನು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕನೂ ಶಾವಿಗೆಯನ್ನು ಹುರಿದುಕೊಳ್ಬೇಕು. ಹುರಿದುಕೊಂಡ ನಂತರ ಈ ಕಡೆ ಪ್ಯಾನೇನು ಇಟ್ಕೊಂಡಿದ್ವಲ್ಲ ಸ್ನೇಹಿತರೆ, ಅದಕ್ಕೆ ಈರುಳ್ಳಿ ಫ್ರೈ ಆಗಿದೆ ಆಲ್ರೆಡಿ, ಹಸಿಮೆಣ್ಸಿನ್ಕಾಯಿ ಈರುಳ್ಳಿ. ಅದಕ್ಕೆ ನಾವು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಂತರ ಸ್ವಲ್ಪ ನಾವು ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಶುಗರನ್ನು ತಗೊಳ್ತಾ ಇದ್ದೀನಿ. ಸ್ವಲ್ಪ ಸ್ನೇಹಿತರೆ, ಭಾಳ ಅಲ್ಲ, ಟೇಸ್ಟಿಗಿರಲಿ ಅಂತೇಳಿ ಶುಗರನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ, ಸ್ವಲ್ಪ ರುಚಿಗೆ ಇರಲಿ ಅಂತ ಹೇಳ್ಬಿಟ್ಟು. ಇವಾಗ ಇದೆಲ್ಲ ಫ್ರೈ ಆಗುತ್ತೆ. ಆದ ನಂತರ ಇದಕ್ಕೆ ನಾವು ನಮಗೆ ಶಾವಿಗೆಗೆ ಎಷ್ಟು ಶಾವಿಗೆ, ಒಂದು ಬೌಲ್ ಶಾವಿಗೆ ತೊಗೊಂಡಿದ್ದೀವಲ್ಲ, ಬೌಲ್ ಆಗೋವಷ್ಟು ತೊಗೊಂಡಿದ್ದೀವಲ್ಲ, ಅದಕ್ಕೆ ಬೆ ಸಮ ಪ್ರಮಾಣದಲ್ಲಿ ಅಂದರೆ ಸ್ವಲ್ಪ ಒಂದು ಬೌಲ್ ತೊಗೊಂಡ್ರೆ ಎರಡು ಒಂದು ಅರ್ಧ ಬೌಲ್ನಷ್ಟು ನಾವು ನೀರನ್ನು ಹಾಕ್ಕೋಬೇಕು. ಅದೇ ರೀತಿ ನಾನು ಗ್ಲಾಸಿಂದ ಇಲ್ಲಿ ಹಾಕ್ಕೊಂಡಿದ್ದೀನಿ. ಅಂದಾಜು ಅಂದಾಜು ಎಷ್ಟು ಬೇಕೋ ಅಷ್ಟು ನಾನು ಗ್ಲಾಸಿಂದ ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೆ ಟೊಮೊಟೊವನ್ನು ಹಾಕ್ತಾಯಿಲ್ಲ ಸ್ನೇಹಿತರೆ. ಟೊಮೊಟೊ ಹಾಕಿದರೆ ಅದೇ ಒಂಥರ ಟೇಸ್ಟೇ ಬೇರೆ ಕೊಟ್ಟುಬಿಡ್ತೈತಿ, ಫ್ಲೇವರು ಟೇಸ್ಟು ಚೇಂಜೇ ಬರುತ್ತೆ. ಹಾಗಾಗಿ ನಾನು ಇದಕ್ಕೆ ಟೊಮೊಟೊ ಹಾಕ್ಕೊಳ್ತಾ ಇಲ್ಲ. ನಾನು ಲಿಂಬು ರಸ ಹಾಕ್ಕೊತೀನಿ ಸ್ನೇಹಿತರೆ. ಅದನ್ನು ಲಾಸ್ಟಿಗೆ ಶಾವಿಗೆನ ಹಾಕ್ಬಿಟ್ಟು ನಾನು ಅದನ್ನು ಲಿಂಬು ರಸನ ಹಾಕ್ಕೊತೀನಿ. ಅದಕ್ಕೆ ಇದು ಹೀಗೆ ಕುದಿಬೇಕು ಸ್ನೇಹಿತರೆ. ಕುದಿ ಒಂದು ಕುದಿ ಬಂದ ನಂತರನೇ ನಾವು ಇದಕ್ಕೆ ಶಾವಿಗೆಯನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಹಾಕ್ಕೊಳ್ಬೇಕು ಅಂದರೆ ಹಸಿ ವಾಸನೆ ಅದು ಇರಬಾರ್ದು ಅಂತೇಳಿ ಒಂದು ಕುದಿ ಚೆನ್ನಾಗಿ ಅದು ನಾವು ಹಾಕಿರ್ತಕ್ಕಂಥ ನೀರು ಒಂದು ಕುದಿ ಚೆನ್ನಾಗಿ ಕುದಿಬೇಕು. ಈಗ ನೋಡಿ, ಈಗ ಪಳ ಪಳ ಕುದೀತಾ ಇದೆ. ಕುದೀತಾ ಇರ್ತಕ್ಕಂಥ ಕುದೀತಾ ಇದೆ ನೋಡಿ ಸ್ನೇಹಿತರೀಗ. ಇವಾಗ ನಾವು ಇದಕ್ಕೆ ಶಾವಿಗೆಯನ್ನು, ಹುರಿದಿರ್ತಕ್ಕಂಥ ಶಾವಿಗೆಯನ್ನು ಆ್ಯಡ್ ಮಾಡಿ ಹಾಕ್ಕೊಳ್ಳೋಣ ಸ್ನೇಹಿತರೆ. ನಾವು ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ. ಹೀಗೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಹಾಗೆ ಕುದೀತಾ ಇರಲಿ. ಇದು ಸಿಮ್ಮಲ್ಲಿ ಇಟ್ಕೊಳ್ಳೋಣ. ಈಗ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಸಿಮ್ಮಲ್ಲಿ ಇಟ್ಕೊಳ್ಳೋದ್ರಿಂದ ನೀಟಾಗಿ ಎಲ್ಲ ಮುಚ್ಚಳ ಮುಚ್ಚಿಬಿಟ್ಟು ನೋಡಿ ಸ್ನೇಹಿತರೆ, ಈಗಾಗಲೇ ಆಗಿದೆ, ರೆಡಿ ಆಗಿದೆ. ಒಂದು ಐದು ನಿಮಿಷ ಇಟ್ಬಿಟ್ಟಿದ್ವಿ. ಇಟ್ಟು ಆದಮೇಲೆ ಓಪನ್ ಮಾಡಿದೆ, ಈಗ ರೆಡಿ ಆಗಿದೆ. ಈಗ ಇದಕ್ಕೆ ನಾನು ನಿಂಬು ರಸ ಮತ್ತು ಕೊತ್ತಂಬರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡಿ ಮುಚ್ಚಿಬಿಟ್ಟಿದ್ದೀನಿ ಸ್ನೇಹಿತರೆ. ಮುಚ್ಚಿಟ್ಟ ನಂತರ ಇದು ನಮಗೆ ಈಗ ನೋಡಿ ಸ್ನೇಹಿತರೆ ಯಾವ ರೀತಿ ಬಂದಿದೆ ಅಂತ ಉದುರುದ್ರಾಗಿ ಬಂದಿದೆ. ಜಾಸ್ತಿ ಲಿಮಿಟೆಡ್ ನೀರು ಹಾಕೋದ್ರಿಂದ ನಮಗೆ ಉದುರುದ್ರಾಗಿ ಬರುತ್ತೆ. ಹಾಗೆ ಇದನ್ನು ಒಂದು ಹತ್ತು ನಿಮಿಷ ನಾವು ಈಗ ಮುಚ್ಚಿಟ್ಬಿಡೋಣ. ಹಾಗೆ ನಾನು ಒಂದು ನ್ಯಾಚುರಲಾಗಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ನಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಐಟಮ್ಸ್ ಇಲ್ಲಿದ್ದಾವೆ ಸ್ನೇಹಿತರೆ ನೋಡಿ. ಕುಕುಂಬರು, ಕ್ಯಾರೆಟು, ಬೀಟ್ರೋಟು, ಹಾಗೆ ಬೆಟ್ಟದ ನೆಲ್ಲಿಕಾಯಿ ಅಂತೀವಲ್ಲ ಅವು ಸ್ನೇಹಿತರೆ. ನಾವೀಗ ಎಲ್ಲ ಸಿಪ್ಪೆಯನ್ನು ತೆಗೆದಿಟ್ಕೊಳ್ಳೋಣ. ಬೀಟ್ರೋಟು, ಕುಕುಂಬರು, ಹಾಗೆ ಕುಕುಂಬರ್ ಅಂದರೆ ದಪ್ಪ ಸೌತೆಕಾಯಿ ಸ್ನೇಹಿತರೆ, ಹಾಗೆ ಶುಂಠಿ ಅಲ್ಲ ಸ್ನೇಹಿತರೆ, ಕ್ಯಾರೆಟು ಎಲ್ಲ ನೀಟಾಗಿ ಸಿಪ್ಪೆ ಬಿಚ್ಚಿ ನೀಟಾಗಿ ತೊಳ್ಕೊಂಡು ಈಗ ನಾವು ಒಂದೊಂದಾಗಿ ಕಟ್ ಮಾಡ್ಕೊಳ್ಳೋಣ. ಈ ಜ್ಯೂಸು ಕುಡಿಯೋದ್ರಿಂದ ಸ್ನೇಹಿತರೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ನಮಗೆ ದಿನಂಪ್ರತಿ ಇದನ್ನು ಮಾಡ್ಕೊಂಡು ಕುಡಿಲಿಕ್ಕೆ ನಮ್ಮ ಕೆಲಸದಲ್ಲಿ ಆಗೋದಿಲ್ಲ. ಹಾಗಾಗಿ ನಾವು ಇದನ್ನು ಸಂಡೇ ಒಂದು ಸರಿ ಇದನ್ನು ನಾವೆಲ್ಲರೂ ಈ ಜ್ಯೂಸು ಕುಡಿದ್ರೆ ನಮಗೆ ಬೇಕಾಗಿರ್ತಕ್ಕಂಥ ವಿಟಮಿನ್ಸು ಹಾಗೆ ಎಲ್ಲ ಬಿ ಪಿ ಎಲ್ಲ ಕಂಟ್ರೋಲ್ ಆಗುತ್ತೆ ಸ್ನೇಹಿತರೆ. ಇದು ಕುಡಿಯೋದ್ರಿಂದ ಹೆಲ್ತಿಗೂ ತುಂಬಾ ಒಳ್ಳೆಯದು ಈ ಡ್ರಿಂಕು. ಆಮ್ಲ ಹಾಕಿದ್ದೀವಲ್ಲ, ಆಮ್ಲ ಹಾಕಿರೋದ್ರಿಂದ ಇದನ್ನು ಎಲ್ಲರೂ ಕುಡಿಬೋದು. ಶುಂಠಿ ಆಮ್ಲ ಹಾಕಿರೋದ್ರಿಂದ ಪ್ರತಿಯೊಬ್ಬರೂ ಈ ಜ್ಯೂಸನ್ನು ಕುಡಿಬೋದು ಸ್ನೇಹಿತರೆ. ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ಸಂಡೇ ಎಲ್ಲರೂ ಲೇಟಾಗಿ ಎದ್ದೊಳೋದ್ರಿಂದ ಈ ರೀತಿ ಮಾಡಿಕೊಟ್ರೆ ಸ್ವಲ್ಪ ಜ್ಯೂಸ್ ಕುಡಿದು ಟಿಫನ್ ತಿಂದರೆ ಶಾಂತವಾಗಿರ್ತಾರೆ, ಮನಸ್ಥಿತಿನೂ ಶಾಂತವಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಜ್ಯೂಸ್ ಮಾಡೋಣ ಅಂದ್ಕೊಂಡಿದ್ದೆ ಸ್ನೇಹಿತರೆ. ಹಾಗಾಗಿ ನಾನು ಈ ಜ್ಯೂಸನ್ನು ಮಾಡ್ತಾಯಿದ್ದೀನಿ. ದಿನಂಪ್ರತಿ ಉಲ್ಲಾಸದಾಯಕವಾಗಿರ್ತತಿ ಅಂತ ಹೇಳ್ಬಿಟ್ಟು ನಾನು ಜ್ಯೂಸ್ ಮಾಡೋಣ ಅಂದ್ಕೊಂಡು ಎಲ್ಲ ತರಿಸಿಟ್ಕೊಂಡಿದ್ದೆ ನಾನು. ಹೀಗೆ ಎಲ್ಲ ಒಂದೊಂದನಾಗಿ ಬೀಟ್ರೋಟ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗೆಲ್ಲ ಕಟ್ ಮಾಡಿಕೊಂಡು ಸ್ನೇಹಿತರೆ ಅಷ್ಟನ್ನು ನಾನು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಆಮ್ಲ ಇದೆ ಇನ್ನು ಅವೆರಡು ಆಮ್ಲ ಕಟ್ ಮಾಡಿಕೊಂಡು, ಆಮ್ಲ ಒಳ್ಳೆಯದು ಸ್ನೇಹಿತರೆ ತುಂಬಾ. ಬರೀ ಬಾಯಲ್ಲಿ ತಿನ್ನಲಿಕ್ಕೆ ಆಗೋದಿಲ್ಲ, ತಿಂದರೆ ಉಪ್ಪಿನಕಾಯಿ ತಿನ್ನಬೇಕು. ಬಿ ಪಿ ಒಂದು ಇರುತ್ತೆ, ಉಪ್ಪು ಜಾಸ್ತಿ ತಿನ್ನಬೇಡ್ರಿ ಅಂತ ಡಾಕ್ಟ್ರು ಹೇಳ್ತಾರೆ. ಹಾಗಾಗಿ ಈ ಜ್ಯೂಸ್ನಲ್ಲಿ ನಾವು ಆ್ಯಡ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದಂತ ನಾವು ಹೇಳ್ಬೋದು. ಹಾಗಾಗಿ ನಾನು ಜ್ಯೂಸ್ ಮಾಡೋಣ ಅಂದ್ಕೊಂಡಿದ್ದೆ ನಿನ್ನೆನೇ, ನಾನು ಇವತ್ತು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾನು ಇದಕ್ಕೆ ಶುಂಠಿ ಹಾಕೋದ್ರಿಂದ ಸ್ನೇಹಿತರೆ ಕೋಲ್ಡು ಕಫ ಆಗೋದಿಲ್ಲ, ಕೋಲ್ಡ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೋಡಿ ಎಲ್ಲದು ಒಳ್ಳೆಯದು, ಮೆಲ್ಟ್ ಆಗುತ್ತೆ ಎಲ್ಲ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಜ್ಯೂಸು ಮಾಡ್ಕೊಳ್ಳೋಣ ಅಂತೆಲ್ಲ ಕಟ್ ಮಾಡ್ಕೊಂಡೆ ನೋಡಿ ಸ್ನೇಹಿತರೆ ಈ ರೀತಿ. ಈಗ ನಾನು ಇದನ್ನು ನೋಡಿ ತೋರಿಸ್ತಾ ಇದ್ದೀನಿ. ಇದಿಷ್ಟ ಆಯಿತು. ಒಂದು ಎರಡು ಗ್ಲಾಸಿಗೆ ಇದಾಗುತ್ತೆ ಸ್ನೇಹಿತರೆ. ನಾವು ನೀರು ಹಾಕ್ಕೊಂಡು ಜಾಸ್ತಿ ಮಾಡ್ಕೊಂಡ್ರೆ ಮೂರು ಗ್ಲಾಸಿಗೆ ಆಗುತ್ತೆ. ಈಗ ನಾವು ಮಿಕ್ಸಿ ಜಾರಿಗೆ ಇದನ್ನೆಲ್ಲ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಮಿಕ್ಸಿ ಜ ಮಿಕ್ಸಿಯಲ್ಲಿ ನಾವು ನೀಟಾಗಿ ರುಬ್ಕೊಂಬರೋಣ. ಈಗ ಇವಾಗ ಇದನ್ನ ಏನು ಹಾಕ್ಕೊತಾ ಇದ್ದೀನಿ ಅಂದರೆ ಪುದೀನ ಸ್ನೇಹಿತರೆ. ಸ್ವಲ್ಪ ಪುದೀನ ಹಾಕೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ಪುದೀನ, ಶುಂಠಿ ಇವಾಗ ದಿನನಿತ್ಯದ ನಮ್ಮ ಜೀವನದಲ್ಲಿ ನಾವು ಇವನ್ನೆಲ್ಲ ಆರೋಗ್ಯಕ್ಕೆ ಸೇವಿಸ್ ಸೇವಿಸಲೇಬೇಕು. ನೋಡಿ ಈಗ ಮಿಕ್ಸಿಯನ್ನೇ ಮಿಕ್ಸಿಯಲ್ಲಿ ರುಬ್ಕೊಳ್ತಾ ಇದ್ದೀನಿ. ಇವಾಗ ನಾನೊಂದು ಜರಡಿ ಇಟ್ಕೊಂಡಿದ್ದೀನಿ, ಒಂದು ಬೌಲು ಜರಡಿ. ಅದರಲ್ಲಿ ಈಗ ಜ್ಯೂಸನ್ನು ನಾನು ಸೋಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈಗ ನೀಟಾಗಿ ಅದನ್ನು ಒಂದು ಸ್ಪೂನ್ ತಗೊಂಡು ನೀಟಾಗಿ ಸೋಸ್ಕೊಂಡು ಆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ನಾನೆಲ್ಲ ಅಲ್ಲ ತಿರುಗಿಸ್ಬಿಟ್ಟು ಅದನ್ನು ಇದಕ್ಕೆ ಹಾಕ್ಕೊಂಡು ನಾನು ಸ್ಪೂನಿಂದ ಈ ರೀತಿ ಎಲ್ಲ ಸೋಸ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಈ ರೀತಿ ಸೋಸಿದರೆ ನೀಟಾಗಿ ಜ್ಯೂಸು ಅದರಲ್ಲಿ ಇರಲಾರ್ದಂಗೆ ಎಲ್ಲ ಕೆಳಗಡೆ ಇಳಿಯುತ್ತೆ ಫ್ರೆಂಡ್ಸ್.
ಹಾಗಾಗಿ ಒತ್ತಿ ಒತ್ತಿ ಈ ರೀತಿ ಮಾಡಬೇಕು. ಇರೋ ಮಿಕ್ಕಿರೋ ಜ್ಯೂಸು ಕೂಡ ಅದರಲ್ಲಿ ಹೋಗುತ್ತೆ. ಇವಾಗ ಜ್ಯೂಸಿಗೆ ಸ್ವಲ್ಪ ಲಿಂಬು ಲಿಂಬು ರಸವನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಲಿಂಬು ರಸ ಹಾಗೆ ಇದಕ್ಕೆ ಸ್ವಲ್ಪ ನಾವು ಸಾಲ್ಟನ್ನು ಕೂಡ ಹಾಕೋಬೋದು. ಇವಾಗ ಹೀಗೆ ಇದನ್ನು ಸಾಲ್ಟ್ ಹಾಕಿಬಿಟ್ಟು ಈಗ ಇದನ್ನು ಸ್ಪೂನ್ದು ಸೌಟಿಂದ ಎಲ್ಲ ತಿರುಗಿಸಿ ಮಿಕ್ಸ್ ಮಾಡಿ ನಾವು ಇದನ್ನು ಗ್ಲಾಸಿಗೆ ಹಾಕೊಳ್ಳೋಣ. ನೋಡಿ ಸ್ನೇಹಿತರೆ, ನಾನು ಎರಡು ಗ್ಲಾಸ್ ಆಗೋವಷ್ಟು ಮಾಡಿ ಮಾಡಿದ್ದೀನಿ. ಇಲ್ಲಿ ನಾವು ಮನೆಯಲ್ಲಿ ಟೂ ಮೆಂಬರ್ಸ್ ಇದ್ದೀವಿ ಈಗ, ಅದಕ್ಕೆ ಎರಡು ಗ್ಲಾಸಿಗೆ ಆಗೋವಷ್ಟು ನಾನು ಮಾಡಿದ್ದೀನಿ. ಜಾಸ್ತಿ ಬೇಕು ಕ್ವಾಂಟಿಟಿ ಅಂದರೆ ನಿಮಗೆ ಜಾಸ್ತಿ ನೀವು ಹಾಕ್ಕೊಂಡ್ಬಿಟ್ಟು ಮಾಡ್ಕೋಬೋದು. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇವಾಗ ನಾನು ಇದನ್ನು ಟಿಫನ್ನ ಸರ್ವ್ ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ರೆಡಿ ಆಯಿತು ಶಾವಿಗೆ ಉಪ್ಪಿಟ್ಟು. ತಾಟಿಗೆ ಹಾಕ್ಕೊತಾ ಇದ್ದೀನಿ, ನಾನು ಬಡಿಸ್ಕೊತಾ ಇದ್ದೀನಿ ಟಿಫನ್ಗೆ. ಇವಾಗ ನಾವು ಜ್ಯೂಸ್ ನೋಡಿ ಹೀಗಾಗಿದೆ, ಉದುರು ಉದುರಾಗಿ ಶಾವಿಗೆ ಉಪ್ಪಿಟ್ಟು. ಇವಾಗ ನಾನು ರೆಡಿ ಮಾಡಿಟ್ಟಿದ್ನಲ್ಲ ಸ್ನೇಹಿತರೆ ಜ್ಯೂಸು, ಅದನ್ನು ಇಟ್ಕೊಂಡಿದ್ದೀನಿ. ಬನ್ನಿ ಸ್ನೇಹಿತರೆ, ಶಾವಿಗೆ ಉಪ್ಪಿಟ್ಟು ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ, ಹಾಗೆ ಜ್ಯೂಸ್ ಕುಡಿದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳೋಣ.